ಇವತ್ತು ದಿನದಲ್ಲಿ ನಾವು ನೋಡಲಿಕ್ಕಿರುವಂತ ಸಂದೇಶ ಆರಾಧನೆ. ಹಲ್ಲೆಲೂಯ. ನಾನು ಆರಾಧನೆ ಮಾಡುವಾಗ ನನ್ನ ದೇವರು ಎಲ್ಲಿದ್ದಾನೆ? ನಾನು ಆರಾಧನೆ ಮಾಡುವಾಗ ನನ್ನಲ್ಲಿ ಏನ್ ನಡೆಯಲಿಕ್ಕಿದೆ? ನಾನು ಆರಾಧನೆ ಮಾಡುವಾಗ ಆಕಾಶ, ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರಗಳನ್ನ ಸೃಷ್ಟಿ ಮಾಡಿದಂತ ಸರ್ವಶಕ್ತನಾದ ದೇವರು ನನ್ನ ಸಮೀಪಕ್ಕೆ ಬರುತ್ತಾನೆ. ಹಲ್ಲೆಲೂಯ. ನನ್ನ ಸಮೀಪಕ್ಕೆ ಬಂದು, ಮಗ, ಮಗಳೇ, ನಾನು ನಿನಗೆ ಏನು ಮಾಡಬೇಕೆಂಬುದಾಗಿ ನನ್ನನ್ನು ವಿಚಾರಿಸಿ ನನ್ನ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವರಾಗಿದ್ದಾನೆ. ವಾಕ್ಯ ಹೇಳ್ತದೆ, ಇನ್ನು ಮುಂದೆ ಹೋದ ಮಗಳೇ. ಹಾ,
ಬೇರೆ ಎಷ್ಟು ದೊಡ್ಡ ಜನಾಂಗಕ್ಕಾದರೂ
ಬೇರೆ ಈ ಜಗತ್ತಲ್ಲಿ ಎಷ್ಟು ದೊಡ್ಡ ಜನಾಂಗಗಳಕ್ಕಾದರೂ
ಯಾವ ದೇವರು ಹೀಗೆ ಸಮೀಪವಾಗಿರುವನು?
ಯಾವ ದೇವರು ನಾನು ನಿನಗೆ ಸಮೀಪವಾಗಿರುವಂತ ರೀತಿಯಲ್ಲಿ ಯಾರು ಇರ್ತಾರೋ, ಯಾರು ಇರ್ತಾರೋ, ಯಾರು ಯೇಸು ಕ್ರಿಸ್ತನ ಹಾಗೆ ಸಮೀಪವಾಗಿ ಬಂದು ಅದ್ಭುತ ಮಾಡುವಂತ ದೇವರು ಇಲ್ಲ ಎಂಬುದಾಗಿ ಸತ್ಯವಾಕ್ಯ ಹೇಳಿಕೊಡ್ತಾರೆ. ಹಲ್ಲೆಲೂಯ. ನನ್ನ ಜನಾಂಗಗಳೇ, ನೀನು ನನ್ನ ಕೂಗುವಾಗ, ನೀನನ್ನು ಆರಾಧಿಸುವಾಗ ನಾನು ನಿನ್ನ ಸಮೀಪದಲ್ಲಿ ಬಂದು ನಿನ್ನನ್ನು ಆಶೀರ್ವದಿಸುವಂತ ದೇವರು. ಹಲ್ಲೆಲೂಯ. ಕಳೆದೋಗಿದಂತ ಮನುಷ್ಯ, ಪಾಪಿಯಾದ ಮಗ, ಕೆಟ್ಟ ಹೋಗಿದಂತ ಮಗ, ಅವನು ಪುನಃ ದೇವರ ಸಮೂಹದಲ್ಲಿ ಮೊರೆ ಇಡಲಿಕ್ಕೆ ಬರುವಾಗ, ಆರಾಧಿಸಲಿಕ್ಕೆ ಬರುವಾಗ, ದೇವರು ಅವನ ದ್ರೋಹಗಳನ್ನ ನೆನಪಲ್ಲಿ ಇಟ್ಟುಕೊಳ್ಳದೆ ಅವನನ್ನ ತಪ್ಪಿಕೊಂಡು ಮುತ್ತಿಟ್ಟು ಅವನಿಗೆ ಸ್ಥಾನವನ್ನ ಮಾನವನ್ನ ಕೊಟ್ಟಂತ ಅದೇ.